ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ದಯಮಾಡಿ ವಿಡಿಯೋನ ಲೈಕ್ ಹಾಗೂ ನಿಮ್ಮ ಗೆಳೆಯರಿಗೆ ಶೇರ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇಂದು ನಾನು ಹಿಂದೆ ನಡೆದಿರ್ತಕ್ಕಂಥ ಎಸ್ ಎಸ್ ಎಲ್ ಸಿಯ ಸಮಾಜ ವಿಜ್ಞಾನ ಮಾರ್ಚ್ ಏಪ್ರಿಲ್ ಪರೀಕ್ಷೆ ಒಂದರಲ್ಲಿ ನಡೆದಿರ್ತಕ್ಕಂಥ ಕೀ ಉತ್ತರಗಳನ್ನು ನಿಮಗೆ ಕೊಡ್ತಾ ಇದ್ದೀನಿ. ಸೊ ನಾವೇನ ಪಾಸಿಂಗ್ ಪ್ಯಾಕೇಜು, ಸ್ಕೋರಿಂಗ್ ಪ್ಯಾಕೇಜು ಎಲ್ಲವನ್ನೂ ಹಾಕಿದ್ದೇವಲ್ಲ ಮಾಡೆಲ್ ಕ್ವಶನ್ ಪೇಪರ್, ಅಲ್ಲಿಂದ ತುಂಬಾ ಯೂಸ್ ಆಗಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಭಾಳಷ್ಟು ವಿದ್ಯಾರ್ಥಿಗಳು ಕೂಡ ನಮಗೆ ಮೆಸೇಜ್ ಮಾಡಿ ಹೇಳ್ತಾ ಇದ್ದಾರೆ. ಸೊ ಇದೇ ಥರ ಸೈನ್ಸಲ್ಲಿನೂ ಕೂಡ ಹಿಂದಿಯಲ್ಲಿನೂ ಕೂಡ ಹಾಕ್ತಾ ಇದ್ದೀವಿ. ಸೈನ್ಸ್ಗೆ ಬೇಕಾದ ಎಲ್ಲ ಮಟೀರಿಯಲ್ಗಳನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅವುಗಳನ್ನ ಚೆಕ್ ಮಾಡಿ ಅಂತ ಹೇಳ್ತಾ ಸೊ ವಿಡಿಯೋವನ್ನು ಶುರು ಮಾಡ್ತೀನಿ. ವಿಶ್ವದ ಯಾವುದೇ ಶಕ್ತಿ ಬಣಕ್ಕೆ ಸೇರದ ನೀತಿ ಅಂತ ಕೇಳಿದ್ರು. ಭಾಳ ಈಸಿ ಕ್ವಶನ್ ಇತ್ತು. ಅಲಿಪ್ತ ನೀತಿ ಅಂತ ಯಾರೆಲ್ಲ ಬರೆದಿದ್ದೀರಿ, ನಿಮ್ಮ ಉತ್ತರ ಎಕ್ಸಾಕ್ಟ್ ಆಗಿ ಕರೆಕ್ಟ್ ಆಗದ. ಇನ್ನು ಎರಡನೇ ಪ್ರಶ್ನೆ, ತೋಟಗಾರಿಕೆ ಬೇಸಾಯದ ಪ್ರಗತಿ ಅಂತ ಕರೆಯಲ್ಪಡೋದು ಯಾವುದಕ್ಕೆ ಅಂತ ಕೇಳಿದ್ರು. ಆಪ್ಷನ್ ಬಿ ಸುವರ್ಣ ಕ್ರಾಂತಿ ಅಂತಕ್ಕಂಥದ್ದು ಯಾರು ಬರೆದಿದ್ದೀರಿ, ಸೊ ನಿಮಗೆ ಒಂದು ಅಂಕ ಕೊಡ್ತಾರೆ. ಮೂರನೇ ಪ್ರಶ್ನೆ ಅಂತೂ ಬಹಳ ಈಸಿ ಇತ್ತು. ಮುಂಬೈ ಅನ್ನೇ ಭಾರತದ ಮ್ಯಾಂಚೆಸ್ಟರ್ ಅಂತ ಏಕೆ ಕರಿತೀವಿ? ಸೊ ಹತ್ತಿ ಗಿರಣಿಗಳು. ಸೊ ಮುಂಬೈಯಲ್ಲಿ ಎಲ್ಲ ಹತ್ತಿ ಗಿರಣಿಗಳು ಕೇಂದ್ರೀಕೃತವಾಗಿರೋದ್ರಿಂದ ಮುಂಬೈಯನ್ನ ಏನಂತ ಕರೀತಾರೆ? ಭಾರತದ ಮ್ಯಾಂಚೆಸ್ಟರ್ ಅಂತ ಕರೀತಾರೆ. ಇನ್ನು ನಾಲ್ಕನೇ ಪ್ರಶ್ನೆ, ಇವುಗಳಲ್ಲಿ ಅಸಂಘಟಿತ ಕೆಲಸಗಾರರು ಅಂತ ಕೇಳಿದ್ದಾರೆ. ಅಸಂಘಟಿತ ಅಂದ್ರೆ ಗೊತ್ತಿದೆ, ಅವ್ರಿಗೆ ಯಾವುದೇ ನಿರ್ದಿಷ್ಟ ವೇತನ ಇಲ್ಲ, ಸೌಲಭ್ಯಗಳು ಇಲ್ಲ, ವೇಣಿ ಶ್ರೇಣಿ ವ್ಯವಸ್ಥೆ ಇಲ್ಲ. ಸೊ ಹೀಗಾಗಿ ಕೊಟ್ಟ ಆಯ್ಕೆಗಳಲ್ಲಿ ಮನೆ ಕೆಲಸಗಾರರು is the right answer. ಐದನೇ ಪ್ರಶ್ನೆ, ಮುಸ್ಲಿಮರಿಗೆ ಪ್ರತ್ಯೇಕ ರಾಜಕೀಯ ಪ್ರಾತಿನಿಧ್ಯ ನೀಡುವ ಪ್ರತ್ಯೇಕ ಚುನಾವಣಾ ಮತಗಟ್ಟೆ ವ್ಯವಸ್ಥೆಯನ್ನ ಜಾರಿ ತಂದ ಕಾಯ್ದೆ ಕೇಳಿದ್ರು. ಆಪ್ಷನ್ ಡಿ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಅಂತ ಭಾಳ ಮಂದಿಗೆ ಹೇಳಿದ್ದೀವಿ. ಹತ್ತೊಂಬತ್ತು ನೂರ ಹತ್ತೊಂಬತ್ತು ಮತ್ತು ಹತ್ತೊಂಬತ್ತು ನೂರ ಒಂಬತ್ತು ಮತ್ತು ಹತ್ತೊಂಬತ್ತು ಎರಡೂ ಕೂಡ ಭಾಳ ಇಂಪಾರ್ಟೆಂಟ್ ಅಂತ ಮುಂಚೆನೇ ಹೇಳಿದ್ದೀವಿ. ಇನ್ನು ಯೋಜನೇತರ ವೆಚ್ಚ ಅಂತ ಕೇಳಿದರೆ ಭಾಳ ಈಸಿ ಕ್ವಶನ್, ಆಪ್ಷನ್ ಸಿ ರಕ್ಷಣಾ ವೆಚ್ಚ. ಯಾರೆಲ್ಲ ರಕ್ಷಣಾ ವೆಚ್ಚ ಅಂತ ಕೊಟ್ಟಿರಿ ಅದನ್ನು ಯೋಜನೇತರ ವೆಚ್ಚಕ್ಕೆ ಸೇರಿಸ್ತಾರೆ. ಏಳನೇ ಪ್ರಶ್ನೆ, ಗ್ರಾಹಕರಿಗೆ ಪರಿಹಾರ ಮೊತ್ತವು ರೂಪಾಯಿ ಹತ್ತು ಕೋಟಿಗಿಂತ ಹೆಚ್ಚಾದರೆ ಅದನ್ನು ಯಾವ ಒಂದು ವೇದಿಕೆಗೆ ದೂರನ್ನು ಕೊಡಬೇಕು ಅಂತ ಕೇಳಿದ್ರು. ಹತ್ತು ಕೋಟಿ ಇದೆ, ಸೊ ಹೀಗಾಗಿ ಅದೇನಾಗಬೇಕು, ಏನಾಗ್ತದ? ರಾಷ್ಟ್ರೀಯ ಆಯೋಗ is the right answer. ಎಂಟನೇ ಪ್ರಶ್ನೆ, ಮಹತ್ ಕೆರೆ ಮತ್ತು ಕಾಲಾರಾಮ್ ಚಳವಳಿಗಳನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರೂಪಿಸಿದ್ದು ಏಕೆ ಅಂತ ಕೇಳಿದ್ರು. ಅಸ್ಪೃಶ್ಯರು ಕನಿಷ್ಠ ಮಟ್ಟದ ಅವಕಾಶಗಳಿಂದ ವಂಚಿತರಾಗುವುದನ್ನು ನಿರೂಪಿಸಲು ಅಂತಕ್ಕಂಥದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಾಧನೆಗಳಲ್ಲಿ ಈ ಪ್ರಶ್ನೆ ಬರ್ತದ. ಸೊ ವೆರಿ ಇಂಪಾರ್ಟೆಂಟ್ ಆಗಿನೇ ಇತ್ತು. ಇನ್ನು ಒಂದೇ ಅಂಕದ ಪ್ರಶ್ನೆಗಳಲ್ಲಿ ಕೇಳಿದ್ರು, ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗಿರೋ ಪ್ರದೇಶ ಕೇಳಿದರೆ ಸೊ ಭಾರತ ದೇಶದ ರಾಜಸ್ಥಾನ್ ರಾಜ್ಯದ ಗಂಗಾನಗರ್ ಬರ್ತದ. So Ganganagar is the right answer. ಹತ್ತನೇ ಪ್ರಶ್ನೆ, ಹೆಣ್ಣು ಭ್ರೂಣ ಹತ್ಯೆ ಎಂದರೆ ಏನು ಅಂತ ಕೇಳಿದ್ರು. ನೋಡಿ, ಗರ್ಭದಲ್ಲಿರುವ ಭ್ರೂಣು ಹೆಣ್ಣು ಭ್ರೂಣವಾಗಿದ್ದು ಅದು ತಂದೆ ತಾಯಿಗಳಿಗೆ ಬೇಡವಾದರೆ ಅದನ್ನ ಗರ್ಭದಲ್ಲಿಯೇ ಕೊಂದು ಹಾಕೋದಕ್ಕೆ ಏನಂತಾರೆ? ಹೆಣ್ಣು ಭ್ರೂಣ ಹತ್ಯೆ ಅಂತ ಕರೀತಾರೆ. ಹನ್ನೊಂದನೇ ಪ್ರಶ್ನೆ, ಬ್ಯಾಂಕ್ನ ಯಾವ ಖಾತೆಯಲ್ಲಿ ದಿವಸಕ್ಕೆ ಎಷ್ಟು ಬಾರಿ ಆದರೂ ವ್ಯವಹರಿಸಬಹುದಾಗಿದೆ? ಸೊ ಚಾಲ್ತಿ ಖಾತೆ ಅಂತಾರೆ, ಕರೆಂಟ್ ಅಕೌಂಟ್ ಅಂತಾರೆ. ಈ ಕರೆಂಟ್ ಅಕೌಂಟ್ ಏನಪ್ಪ ಅಂದ್ರೆ ಸೊ ಗ್ರಾಹಕ ಏನ್ ಮಾಡ್ಬೋದು, ಬ್ಯಾಂಕಿನಲ್ಲಿ ದಿನಕ್ಕೆ ಎಷ್ಟು ಬಾರಿ ಆದರೂ ಕೂಡ ಚಾಲ್ತಿ ಖಾತೆಯನ್ನ ಮೂಲಕ ವ್ಯವಹಾರವನ್ನ ಮಾಡ್ಬೋದು. ಮುಂದಿನ ಪ್ರಶ್ನೆ, ಅಧಿಕಾರದ ವಿಕೇಂದ್ರೀಕರಣ ಅಂದ್ರೆ ಏನು? ನೋಡಿ, ಅಧಿಕಾರದ ವಿಕೇಂದ್ರೀಕರಣ ಏಕೆ ಬೇಕಂದ್ರೆ ಸಮಗ್ರ ಗ್ರಾಮಗಳ ಅಭಿವೃದ್ಧಿ ಪಡಿಸ್ಬೇಕು, ಆಮೇಲೆ ಪ್ರಜೆಗಳ ಆಡಳಿತದಲ್ಲಿ ಭಾಗಿದಾರಿಯಾಗಿರೋ ಸಲುವಾಗಿ ಅನ್ನೋದನ್ನು ಕೂಡ ನೀವು ಬರಿಬಹುದು. ಜನರು ಸಕ್ರಿಯವಾಗಿ ಆಡಳಿತದಲ್ಲಿ ಭಾಗಿಯಾಗಬೇಕು, ಆಡಳಿತವನ್ನು ಪಾರದರ್ಶಕವಾಗಿ ತರಬೇಕು, ಗ್ರಾಮಗಳ ಅಭಿವೃದ್ಧಿಪಡಿಸಬೇಕು, ಸ್ವಯಂ ಪೂರ್ಣತೆ ಮತ್ತು ಸ್ವಾವಲಂಬಿಯಾಗಿ ಗ್ರಾಮಗಳು ಬೆಳಿಲೇಬೇಕಾದ್ರೆ ಅಧಿಕಾರದ ವಿಕೇಂದ್ರೀಕರಣ, ಡಿಸೆಂಟ್ರಲೈಸೇಷನ್ ಆಗಲೇಬೇಕು ಅನ್ನೋದು ಇಂಪಾರ್ಟೆಂಟ್. ಹದಿಮೂರನೇ ಪ್ರಶ್ನೆಗೆ ಬರ್ತೀನಿ. ನಮ್ಮ ಸಂವಿಧಾನದ ಯಾವ ವಿಧಿ ಅಸ್ಪೃಶ್ಯತಾ ಆಚರಣೆಯನ್ನು ವಿಧಿಸಿದೆ ನಿಷೇಧಿಸಿದೆ? ಸೊ ನೆನಪಿರಲಿ, ಹದಿನೇಳನೇ ವಿಧಿ. ಸೊ ಹದಿನೇಳನೇ ಏನು ವಿಧಿ ಮಾಡೋದಪ್ಪ ಅಂದ್ರೆ ನಮ್ಮ ಸಂವಿಧಾನದಲ್ಲಿರ್ತಕ್ಕಂಥ ಅನ್ಟಚಬಿಲಿಟಿ ಅಂತಾರೆ, ಈ ಅಸ್ಪೃಶ್ಯತೆ ಆಚರಣೆಯನ್ನ ನಿಷೇಧಿಸಿದೆ. ಪ್ರಶ್ನೆ ಹದಿನಾಲ್ಕು, ವುಡ್ಸೋ ವುಡ್ರೋ ವಿಲ್ಸನ್ ರವರ ಪ್ರಕಾರ ಸಾರ್ವಜನಿಕ ಆಡಳಿತ ಅಂದ್ರೆ ಏನು? ಸೊ ಇದು ಕ್ವಶನ್ ಹೇಳಿದ್ದೀವಿ ನಾವು, ಯಾಕಂದ್ರೆ ವುಡ್ರೋ ವಿಲ್ಸನ್ ಅವರನ್ನ ಸಾರ್ವಜನಿಕ ಆಡಳಿತದ ಪಿತಾಮಹ ಅಂತ ಕರಿತೀವಿ. ಹಾಗಾದ್ರೆ ವುಡ್ರೋ ವಿಲ್ಸನ್ ಅವರು ಸಾರ್ವಜನಿಕ ಆಡಳಿತ ಅಂದ್ರೆ ಏನು ಹೇಳಾರಪ್ಪ ಅಂದ್ರೆ ಕಾನೂನಿನ ಸಮಗ್ರ ಮತ್ತು ಕ್ರಮಬದ್ಧ ಜಾರಿಗೊಳಿಸುವಿಕೆಯನ್ನು ಏನಂತ ಕರೆದಿದ್ದಾರೆ? ಸಾರ್ವಜನಿಕ ಆಡಳಿತ ಅಂತ ಕರೆದಿದ್ದು Woodrow Wilson is the right answer. ಮುಂದಿನ ವೆರಿ ಟಾಪ್ ಪ್ರಶ್ನೆ, ತೀನ್ ಮೂರ್ತಿ ಹೈಪಾ ಚೌಕ್ ಎಲ್ಲಿ ಕಂಡು ಬರ್ತದೆ ಅಂತ ಕೇಳಿದ್ರು, ನವದೆಹಲಿ. ಸೊ ನವ ನವದೆಹಲಿಯಲ್ಲಿ ತೀನ್ ಮೂರ್ತಿ ಹೈಪಾ ಚೌಕ್ ಏನದಪ್ಪ ಅಂದ್ರೆ ಅಸ್ತಿತ್ವದಲ್ಲಿ ಇದೆ. ಹದಿನಾರನೇ ಪ್ರಶ್ನೆ ಬಹಳ ಈಸಿ ಕ್ವಶನ್, ಭಾರತದ ಉಕ್ಕಿನ ಮನುಷ್ಯ ಅಂತ ಯಾವ ಯಾರನ್ನ ಕರಿತೀವಿ ಅಂತ ಕೇಳಿದ್ರು. ಸೊ ವೆರಿ ಈಸಿ ಅದ, ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅಂತೀವಿ. ಸೊ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರೇ ಭಾರತದ ಉಕ್ಕಿನ ಮನುಷ್ಯ. ಇನ್ನ ಇಲ್ಲಿ ಕೇಳಿದ್ರು ಲಿಂಗತ್ವ ಅಲ್ಪಸಂಖ್ಯಾತರ ತಾರತಮ್ಯ ಹೋಗಲಾಡಿಸಲು ಕೈಗೊಂಡಿರುವ ಕ್ರಮಗಳಂತೆ ಕೇಳಿದ್ದಾರೆ. ಒಂದರಷ್ಟು ಮೀಸಲಾತಿ ಕೊಟ್ಟಿದ್ದಾರೆ, ಗರಿಮಾಗೃಹಗಳಿದ್ದಾವೆ, ಸ್ಮೈಲ್ ಯೋಜನೆಗಳಿದ್ದಾವೆ. ಓಕೆ, ವಿಶೇಷವಾಗಿ ಲಿಂಗತ್ವ ಅಲ್ಪಸಂಖ್ಯಾತರ ಸಮಾನತೆ ಕಾಯ್ದೆಗಳನ್ನು ತಂದಿದ್ದಾರೆ ಅಂತಲೂ ಕೂಡ ಬರೆದ್ರೆ ಮಾರ್ಕ್ಸ್ಗಳನ್ನ ಕೊಡ್ತಾರೆ. ಇನ್ನು ಯುನೆಸ್ಕೋದ ಕಾರ್ಯಗಳನ್ನ ಕೇಳಿದ್ರು. ಯುನೆಸ್ಕೋ ಏನ್ ಮಾಡ್ತದಪ್ಪ ಅಂದ್ರೆ ದೇಶ ವಿಶ್ವದಾದ್ಯಂತ ವಿಜ್ಞಾನ, ಶಿಕ್ಷಣ, ಸಂಸ್ಕೃತಿಗೆ ಪ್ರೇರೇಪಣೆ ಕೊಡ್ತದ, ತಾಂತ್ರಿಕ ಶಿಕ್ಷಣ ಮತ್ತೆ ತಂತ್ರಗಾರಿಕೆಗೆ ಒಲವು ಕೊಡ್ತದ, ಪ್ರಪಂಚಾದ್ಯಂತ ಶಿಕ್ಷಣ ಮತ್ತು ಜ್ಞಾನದ ಪ್ರಸಾರವಾಗಿ ಮಾಡ್ತದ. ಇದು ಸರ್ಕಾರೇತರ ಸ್ವಯಂ ಸೇವಾ ಸಂಸ್ಥೆಗಳಿಗೆ ಸಹಾಯವನ್ನು ಯುನೆಸ್ಕೋ ಮಾಡ್ತದ ಅನ್ನೋದನ್ನ ಬರಿಬೇಕು. ಇನ್ನು ಜನಮಂದೆ ಬೇರೆ, ದೊಂಬಿ ಬೇರೆ, ಅದ್ರ ವ್ಯತ್ಯಾಸ ಬರಿಬೇಕಿತ್ತು. ಇನ್ನು ಬಾಲ್ಯ ವಿವಾಹ ತಡೆಗಟ್ಟಲಿಕ್ಕಿರ್ತಕ್ಕಂಥ ಏನು ಮಾಡ್ಬೋದಂದ್ರೆ ಮಕ್ಕಳ ಸಹಾಯವಾಣಿ ಒನ್ ಜೀರೋ ಒಂಬತ್ತು ಎಂಟಕ್ಕೆ ಕರೆ ಮಾಡ್ಬೋದು. ಬಾಲ್ಯ ವಿವಾಹ ನಿಷೇಧ ಅಧಿಕಾರಿಗಳಿಗೆ ನಾವು ಏನು ಮಾಡ್ಬೋದು ಹೇಳ್ಬೋದು. ಜನರಲ್ಲಿ ಜಾಗೃತಿಗಳನ್ನ ಮೂಡಿಸ್ಬೋದು. ಶಿಕ್ಷೆ ಮತ್ತು ಕಾನೂನಿನ ಬಗ್ಗೆ ಜನರಲ್ಲಿ ಅಧಿಕಾರವನ್ನು ಮೂಡಿಸ್ತಕ್ಕಂಥದ್ದು, ಮಕ್ಕಳ ಅರಿವುಗಳನ್ನು ಮೂಡಿಸ್ತಕ್ಕಂಥದ್ದು, ಇವೆಲ್ಲ ಮಾಡೋದ್ರಿಂದ ಬಾಲ್ಯ ವಿವಾಹವನ್ನು ತಡೆಗಟ್ಟಲೇಬಹುದು. ಇನ್ನು ಬಕ್ಸಾರ್ ಕದನದ ಪರಿಣಾಮಗಳನ್ನು ಕೇಳಿದ್ರು. ಅದೇನು ಮಾಡೋದಪ್ಪ ಅಂದ್ರೆ ಕಂಪನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ಬಿಟ್ಕೊಡ್ತದ. ಎರಡನೇ ಶಾ ಆಲಂ ಆಗ್ತಾನೆ. ಶಾ ಆಲಂ ಬಂಗಾಳದ ಮೇಲಿನ ಹಕ್ಕನ್ನು ಬಿಟ್ಟು ಕೊಡ್ತಾನೆ. ಬಂಗಾಳ ಆಡಳಿತದ ಕ ಬಂಗಾಳದ ಆಡಳಿತ ಕಂಪನಿಗೆ ವರ್ಗಾವಣೆ ಆಗ್ತದ. ಇದನ್ನು ನೀವೇನು ಮಾಡ್ಬೋದು, ಬಕ್ಸಾರ್ ಕದನದಲ್ಲಿ ಬರಿಬೋದಿತ್ತು. ಇನ್ನು ಗೋವಾವನ್ನು ಹೇಗೆ ವಿಮುಕ್ತಿ ಮಾಡಿದ್ರಂತ ಕೇಳಿದ್ದಾರೆ. ಸೊ ಗೋವಾ ಏನಾಗಿತ್ತಪ್ಪ ಅಂದ್ರೆ ಪೋರ್ಚುಗೀಸರ ಆಡಳಿತ ಕೇಂದ್ರವಾಗಿತ್ತು. ಸೊ ಭಾರತಕ್ಕೆ ಸೇರಬೇಕೆಂದು ನಿರಂತರ ಚಳವಳಿಯನ್ನ ಮಾಡ್ತಾರೆ. ಈ ಚಳವಳಿಯನ್ನ ದಮನ ಮಾಡ್ತಾರೆ. ಸೊ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಈ ಸತ್ಯಾಗ್ರಹದ ಪರವಾಗಿ ಏನಾಗ್ತದಪ್ಪ ಅಂದ್ರೆ ಸೊ ಗೋವಾ ವಿಮೋಚನೆ ಆಗ್ತದ, ಅದು ಭಾರತದ ಒಕ್ಕೂಟಕ್ಕೆ ಸೇರ್ತದ. ಇನ್ನು ಬಹಳ ಈಸಿ ಇತ್ತು. ಜಿ ಐ ಎಸ್ ಮತ್ತು ಜಿ ಪಿ ಎಸ್ ನಡುವಿನ ವ್ಯತ್ಯಾಸಗಳನ್ನು ಕೇಳಿದ್ರು. ಇಸ್ರೋದ ಕಾರ್ಯಗಳನ್ನು ಕೇಳಿದರೆ ಸಾಧನೆಗಳು, ಭಾರತೀಯ ರಾಷ್ಟ್ರೀಯ ಉಪಗ್ರಹ ವ್ಯವಸ್ಥೆ ಅಭಿವೃದ್ಧಿ ಮಾಡದ ಮೊದಲ ಪ್ರಯತ್ನದಲ್ಲಿ ಮಂಗಳ ಗ್ರಹವನ್ನು ತಲುಪಿದ ದೇಶ, ಚಂದ್ರನ ದಕ್ಷಿಣದ ಧ್ರುವದ ಬಳಿ ರಾಕೆಟನ್ನು ಕಳಿಸದ, ಇದನ್ನು ಬರಿಬಹುದು. ಇಪ್ಪತ್ತ್ಮೂರರಲ್ಲಿ ವಸತಿಹೀನರಿಗೆ ಸರ್ಕಾರ ಕೈಗೊಂಡಿರುವ ವಸತಿ ಯೋಜನೆಗಳನ್ನು ಕೇಳಿದ್ದಾರೆ. ಇಂದಿರಾ ಆವಾಸ್ ಯೋಜನೆ, ಆಶ್ರಯ ಯೋಜನೆ, ಅಂಬೇಡ್ಕರ್ ಆವಾಸ್ ಯೋಜನೆ, ಬಸವ ಯೋಜನೆ. ಇನ್ನು ಉದ್ಯಮಶೀಲತೆ ಸೃಜನಾತ್ಮಕ ಚಟುವಟಿಕೆ, ಅದರ ಇಂಪಾರ್ಟೆನ್ಸ್ ಬರಿಬಹುದು. ತ್ರೀ ಮಾರ್ಕ್ಸ್ಗೆ ಎಸ್ ಸ್ವಾಮಿ ದಯಾನಂದ ಸರಸ್ವತಿಯವರ ಸಾಮಾಜಿಕ ಸುಧಾರಣೆಗಳು, ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಬಂದದ, ಅರಣ್ಯಗಳ ಉಪಯುಕ್ತತೆ ಕೇಳಿದರು. ಆಮೇಲೆ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳ ಮಹತ್ವ, ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳು, ಕೇಂದ್ರ ಸರ್ಕಾರದ ತೆರಿಗೆಯೇತರ ಆದಾಯದ ಮೂಲ, ಬ್ಯಾಂಕಿನ ಕಾರ್ಯಗಳು, ಗ್ರಾಹಕ ನ್ಯಾಯಾಲಯಕ್ಕೆ ಸಲ್ಲಿಸುವ ದೂರಿನಲ್ಲಿ ಇರಬೇಕಾದ ಮಾಹಿತಿಯಲ್ಲಿ ಏನೇನಿರಬೇಕು, ಎರಡನೇ ಮಹಾಯುದ್ಧದ ಪರಿಣಾಮಗಳನ್ನು ಕೇಳಿದ್ದಾರೆ. ಬ್ರಿಟಿಷರ ಭೂ ಕಂದಾಯ ನೀತಿಯೇ ರೈತರ ಮೇಲೆ ಹೇಗೆ ಶೋಷಣೆ ಮಾಡಿತಂತ ಕೇಳಿದರು. ಅನಕ್ಷರತೆ ನಿವಾರಣೆಗಾಗಿ ಜಾರಿ ಮಾಡಿದ ಕಾರ್ಯಕ್ರಮಗಳು, ಬಾಲಕಾರ್ಮಿಕ ಸಮಸ್ಯೆಯ ಪರಿಣಾಮಗಳು, ಮಣ್ಣಿನ ಸವೆತ ತಡೆಗಟ್ಟುವ ವಿಧಾನಗಳು, ಇವೆಲ್ಲ ತ್ರೀ ಮಾರ್ಕ್ಸ್ ಕ್ವಶನ್ ಇತ್ತು. ಫೋರ್ ಮಾರ್ಕ್ಸಲ್ಲಿ ಆ್ಯಸ್ it is ಆಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳು, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವಿಫಲತೆಗೆ ಕಾರಣ, ಸುಭಾಷ್ ಚಂದ್ರ ಬೋಸರ ಪಾತ್ರ, ವಿಶ್ವಸಂಸ್ಥೆ ಸ್ಥಾಪನೆ, ಪ್ರವಾಹಕ್ಕೆ ಕಾರಣಗಳನ್ನು ಕೇಳಿದರು. ಇನ್ನು ವೆರಿ ಈಸಿ, ಭಾರತದ ಭೂಪಟದಲ್ಲಿ ಕೋರಮಂಡಲ ತೀರ, ಆಮೇಲೆ ಎಂಬತ್ತೆರಡು ಡಿಗ್ರಿ ಮೂವತ್ತು ಹ್ಯಾಶ್ ಪೂರ್ವ ರೇಖಾಂಶ, ಹಿರಾಕುಡ್, ರಾಣಾ ಪ್ರತಾಪ್ ಸಾಗರ್, ನರ್ಮದಾ ನದಿ, ಕನ್ಯಾಕುಮಾರಿ, ವಿಶಾಖಪಟ್ಟಣವನ್ನು ಗುರುತಿಸೋದಿತ್ತು. ಭಾಳ ಈಸಿ ಕ್ವಶನ್ ಪೇಪರ್ ಇತ್ತು ಅಂತ ಹೇಳ್ತಾ ಡೀಟೇಲ್ ಕೀ ಆನ್ಸರನ್ನು ಹಾಕ್ತೀನಿ.